simhada haadi ಅದರಲ್ಲೇ ಗೊತ್ತಾಗುತ್ತೆ ಸಿಂಹ ಅನ್ನುವಂಥದ್ದು ವಿಷ್ಣುವರ್ಧನ್ ಅವರಿಗೆ ಕರೀತಾರೆ ಅಂತ. ಸೊ ಈ ಹೇಗೆ ಬಂತು ಈ ಒಂದು ತಲೆಗೆ ಟೈಟಲ್ ಹೇಗೆ ಬಂತು, ಜೊತೆಗೆ ಈ ಕತೆನೆ ವಿಷ್ಣುವರ್ಧನ್ ಅವ್ರನ್ನೇ ಆಧರಿಸುತ್ತಾ ಮಾಡಿಕೊಂಡು ಸಿನಿಮಾ ಮಾಡಬೇಕು ಅಂತ?
ಸೊ ವಿಷ್ಣು ಸರ್ ಬಗ್ಗೆ ಮಾಡೋಕ್ಕೊಂದು ಹೆಮ್ಮೆ ಇದೆ ನಮ್ಗೆ. ಏನಕ್ಕಂದ್ರೆ ವಿಷ್ಣು ಸರ್ ನಮಗೆ ಸಮಾಜಕ್ಕೆ ತುಂಬ ಮೌಲ್ಯಗಳನ್ನ ಬಿಟ್ಟು ಹೋಗಿದ್ದಾರೆ. ಸೊ ಅವ್ರ ಬಗ್ಗೆ ನೈಜ ಕಥೆಗಳು ಸಿಕ್ತು, ಒಂದು ಆಪರ್ಚುನಿಟಿ ಸಿಕ್ತು. vishnu sena samithi ಅವ್ರು ಫಸ್ಟ್ ನಮ್ಗೆ ಈ ಥರ ಒಂದು ಪ್ರಾಜೆಕ್ಟ್ ಮಾಡಿದ್ರು.
ಇನ್ನು ಆ ಒಂದು ಝಲಕ್ ಇರ್ಬೋದು, ನೀವು ಹೇಳಿದ್ರಿ ಅವಾರ್ಡ್ಗಳು ಬಂದಿದ್ದಾವೆ ಈ ಸಿನಿಮಾಗೆ ಅನ್ನುವಂಥದ್ದು. ಸಿನಿಮಾ ರಿಲೀಸ್ಗೂ ಮೊದಲೇ ಇಷ್ಟು ಅವಾರ್ಡ್ಗಳು ಹೇಗೆ ಸಾಧ್ಯ?
ಫಿಲಮ್ ಫೆಸ್ಟಿವಲ್ ರೂಲ್ಸ್ ಏನಂದ್ರೆ ಫಿಲಮ್ ರಿಲೀಸ್ ಆಗಿರಬಾರ್ದು. ಸೊ ನೆಕ್ಸ್ಟ್ ಥಿಂಗ್ ಏನಂದ್ರೆ ಈಗ ನಾವು ಫಸ್ಟ್ ಟೆಲಿಫಿಲಮ್. ಸೊ ನಾವೇನು ಮಾಡಿದ್ವಿ ಅಂದ್ರೆ ಎಲ್ಲೆಲ್ಲಿ ಹಾಕ್ಬೋದು, ಅಪ್ಲೈ ಮಾಡ್ಬೋದು. ಆನ್ಲೈನ್ ಫಿಲಮ್ ಫೆಸ್ಟಿವಲ್ ನಮಗೆ ಫಸ್ಟ್ ಸಪೋರ್ಟ್ ಕೊಡ್ತು.
ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್, ಅದರಲ್ಲೂ ಮಹಿಳಾ ಅಭಿಮಾನಿಗಳಿಗೆ simhada haadi ಸಿನಿಮಾ. ಸದ್ಯಕ್ಕೆ ಈ ಚಿತ್ರದ ಈ ಟೈಟಲ್ ಇರಬಹುದು, ಆ ಒಂದು ಝಲಕ್ ಇರಬಹುದು, ಈಗಾಗಲೇ ನೀವು ನೋಡಿರ್ತೀರಾ. ಶಶಿರಾಜ್ ದೊರೆ ಅವರು ಈ ಚಿತ್ರವನ್ನ ನಿರ್ದೇಶಿಸ್ತಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಈ ಸಿನಿಮಾಗೆ 100 ಪ್ರಶಸ್ತಿಗಳು ಸಿಕ್ಕಿದೆ ಅನ್ನುವಂಥದ್ದು ಆಭಾರಿಯಾಗಿದ್ದಾರೆ. ಸದ್ಯಕ್ಕೆ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಯಾವ ರೀತಿ ಅವಾರ್ಡ್ಗಳು ಸಿಕ್ಕಿದ್ದಾವೆ, ಇನ್ನು ಸಿನಿಮಾ ಯಾವ ರೀತಿ ವಿಶೇಷವಾಗಿದೆ ಅನ್ನುವಂಥದ್ದು. ಸರ್ ನಮಸ್ತೆ. ಸಿನಿಮಾ simhada haadi ಅದರಲ್ಲೇ ಗೊತ್ತಾಗುತ್ತೆ ಸಿಂಹ ಅನ್ನುವಂಥದ್ದು ವಿಷ್ಣುವರ್ಧನ್ ಅವರಿಗೆ ಕರೀತಾರೆ ಅಂತ. ಸೊ ಈ ಹೇಗೆ ಬಂತು ಈ ಒಂದು ತಲೆಗೆ ಟೈಟಲ್ ಹೇಗೆ ಬಂತು, ಜೊತೆಗೆ ಈ ಕತೆನೆ ವಿಷ್ಣುವರ್ಧನ್ ಅವ್ರನ್ನೇ ಆಧರಿಸುತ್ತಾ ಮಾಡಿಕೊಂಡು ಸಿನಿಮಾ ಮಾಡಬೇಕು ಅಂತ?
ಸೊ ವಿಷ್ಣು ಸರ್ ಬಗ್ಗೆ ಮಾಡೋಕ್ಕೊಂದು ಹೆಮ್ಮೆ ಇದೆ ನಮ್ಗೆ. ಏನಕ್ಕಂದ್ರೆ ವಿಷ್ಣು ಸರ್ ನಮಗೆ ಸಮಾಜಕ್ಕೆ ತುಂಬ ಮೌಲ್ಯಗಳನ್ನ ಬಿಟ್ಟು ಹೋಗಿದ್ದಾರೆ. ಸೊ ಅವ್ರ ಬಗ್ಗೆ ನೈಜ ಕಥೆಗಳು ಸಿಕ್ತು, ಒಂದು ಆಪರ್ಚುನಿಟಿ ಸಿಕ್ತು. vishnu sena samithi ಅವ್ರು ಫಸ್ಟ್ ನಮ್ಗೆ ಈ ಥರ ಒಂದು ಪ್ರಾಜೆಕ್ಟ್ ಮಾಡಿದ್ರು. ನೆಕ್ಸ್ಟ್ ನಾವೇ ಅದನ್ನು ಕ್ಯಾರಿ ಆನ್ ಮಾಡಿದ್ವಿ. ಸೊ ವಿಷ್ಣು ಸರ್ ಬಗ್ಗೆ ಹುಡುಕ್ತಾ ಹುಡುಕ್ತಾ ನಮ್ಗೆ ಒಂದಿಷ್ಟು ವಿಷಯಗಳು ಗೊತ್ತೆ. ಓಕೆ, ಯಾಕೆ ಇದನ್ನ ದೊಡ್ಡದಾಗಿ ಮಟ್ಟದಲ್ಲಿ ಮಾಡಬಾರ್ದು, ಮತ್ತು ವಿಷ್ಣು ಸರ್ ಎಷ್ಟು ಒಳ್ಳೆ ವಿಷಯಗಳು ಸಮಾಜಕ್ಕೆ ಹೇಳಿದ್ದಾರೆ, ಮತ್ತು ಎಷ್ಟೋ ವಿಷಯಗಳು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಅಭಿಮಾನಿಗಳಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ತುಂಬ ವಿಷಯಗಳು. ಸೊ ಅದನ್ನು ಯಾಕೆ ನಾವು ತೆರೆ ಮೇಲೆ ತರಬಾರ್ದು. ಮತ್ತು ಹೆಣ್ಣು ಅಭಿಮಾನಿಗಳು ತುಂಬ ಇದ್ದಾರೆ ಅವ್ರಿಗೆ, ನಿಮಗೆ ಗೊತ್ತು ಹೆಣ್ಣು ಕುಲದೇವ ಅಂದರೆ ವಿಷ್ಣು ಸರ್ ತುಂಬ ಅಭಿಮಾನಿಗಳು ಅವ್ರಿಗೆ ಜಾಸ್ತಿ ಇರೋದು. ಸೊ ಅದ್ರ ಬಗ್ಗೆ ಇದನ್ನು ಯಾಕೆ ತರಬಾರ್ದು ಒಂದು ಸಬ್ಜೆಕ್ಟ್ ಇಂಟ್ರೆಸ್ಟ್ ಆಗಿ ಅಂತ simhada haadi ಸ್ಟಾರ್ಟ್ ಆಯಿತು ಮೇಡಮ್ ಪ್ರಾಜೆಕ್ಟು.
ಇನ್ನು ಆ ಒಂದು ಝಲಕ್ ಇರ್ಬೋದು, ನೀವು ಹೇಳಿದ್ರಿ ಅವಾರ್ಡ್ಗಳು ಬಂದಿದ್ದಾವೆ ಈ ಸಿನಿಮಾಗೆ ಅನ್ನುವಂಥದ್ದು. ಸಿನಿಮಾ ರಿಲೀಸ್ಗೂ ಮೊದಲೇ ಇಷ್ಟು ಅವಾರ್ಡ್ಗಳು ಹೇಗೆ ಸಾಧ್ಯ?
ಮೇಡಮ್ ಏನಂದರೆ ಈಗ ಫಿಲಮ್ ಫೆಸ್ಟಿವಲ್ ರೂಲ್ಸ್ ಪ್ರಕಾರ ನಾವು ಫಿಲಮ್ ರಿಲೀಸ್ ಮಾಡೋಂಗಿಲ್ಲ ಫಸ್ಟ್. ಆ ಕಂಡೀಷನ್ ತುಂಬ ಜನಕ್ಕೆ ಅದು ಕೇಳ್ತಾ ಇರ್ತಾರೆ ಹೆಂಗೆ ಅವಾರ್ಡ್ಸ್ ಬಂತು ಅಂತ. ಸೊ ನಿಮ್ಮ ಮಾಧ್ಯಮ ಮೂಲಕ ಅದನ್ನು ಹೇಳ್ತೀನಿ. ಫಿಲಮ್ ಫೆಸ್ಟಿವಲ್ ರೂಲ್ಸ್ ಏನಂದರೆ ಫಿಲಮ್ ರಿಲೀಸ್ ಆಗಿರಬಾರ್ದು. ಸೊ ನೆಕ್ಸ್ಟ್ ಥಿಂಗ್ ಏನಂದರೆ ಈಗ ನಾವು ಫಸ್ಟ್ ಟೆಲಿಫಿಲಮ್. ಸೊ ನಾವೇನು ಮಾಡಿದ್ವಿ ಅಂದರೆ ಎಲ್ಲೆಲ್ಲಿ ಹಾಕ್ಬೋದು, ಅಪ್ಲೈ ಮಾಡ್ಬೋದು. ಆನ್ಲೈನ್ ಫಿಲಮ್ ಫೆಸ್ಟಿವಲ್ ನಮಗೆ ಫಸ್ಟು ಸಪೋರ್ಟ್ ಕೊಡ್ತು. ಸೊ ಕೋಲ್ಕತ್ತಾ ಆಗಿರ್ಬೋದು, ಪುಣೆ ಆಗಿರ್ಬೋದು. ಆಮೇಲೆ ನೆಕ್ಸ್ಟ್ ಈಗ ನಾವು ಬೇರೆ ಬೇರೆ ಕಂಟ್ರೀಸಲ್ಲೂ ಹಾಕಿದ್ವಿ. ಶ್ರೀಲಂಕನ್ ಅವಾರ್ಡ್ ಬಂದಿದೆ, ಮತ್ತು ಅಮೇರಿಕದಿಂದ ಗ್ಲೋಬಲ್ ಅವಾರ್ಡ್ಸ್ ಎಲ್ಲ ಬಂದಿದೆ. ಸೊ ನಾವು ನಾನೇನಕ್ಕಂದರೆ ಇವಾಗ ನಾವೇನೇನು ಮಾಡಿದ್ರು ಒಂದು ರೆಕಗ್ನಿಷನ್ ಸಿಕ್ಕಿದ್ರೆ ನಮ್ಮ ವರ್ಕಿಗೆ ಒಂದು ಬೆಲೆ ಸಿಕ್ಕಂಗೆ. ಸೊ ನಾನು ಎಲ್ಲ ಫಿಲಮ್ ಫೆಸ್ಟಿವಲ್ ಅಪ್ಲೈ ಮಾಡಿದೆ. ಮತ್ತು ಫಿಲ್ಮಿ ಫ್ರೀವೇ ಅಂತ ಒಂದು ವೆಬ್ಸೈಟ್ ಇದೆ. So you can apply for all over the world. So ನಾನು ಅಲ್ಲಿಂದ ಅಪ್ಲೈ ಮಾಡೋಕ್ಕೆ ತುಂಬ ರೆಕಗ್ನಿಷನ್ ಸಿಕ್ತು ನಮಗೆ. ರೀಸೆಂಟಾಗಿ ಮೈಸೂರು ಫಿಲಮ್ ಫೆಸ್ಟಿವಲಲ್ಲೂ ಗೆದ್ವಿ, ಮತ್ತು ಬೆಂಗಳೂರು ಫಿಲಮ್ ಫೆಸ್ಟಿವಲ್ ಗೆದ್ದಿದ್ದೀವಿ, ಮತ್ತು ಪೆನೋರಮಾ ಅಂತ ಬೆಂಗಳೂರು ನಡೀತು ಅಲ್ಲೂ ಗೆದ್ದಿದ್ದೀವಿ. ಸೊ ಕರ್ನಾಟಕ ಅಲ್ದಿರ ಬೇರೆ ಬೇರೆ ರಾಜ್ಯಗಳಿಗೆ ಗೆದ್ದಿದ್ದೀವಿ, ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಗೆದ್ದಿದ್ದೀವಿ. ಸೊ ನನಗೇನಂದರೆ ಒಂದು ಕನ್ನಡ ಟೆಲಿಫಿಲಮ್ ಈ ಕಡೆ ಇಷ್ಟು ಕಡೆ ರೆಕಗ್ನಿಷನ್ ಸಿಗ್ತದೆಯಲ್ಲ, ಅದೊಂಥರ ಖುಷಿ ವಿಚಾರ, ಹೆಮ್ಮೆ ವಿಚಾರ ಮೇಡಮ್.
ತಾರಾಗಣ ಯಾರ್ಯಾರಿದ್ದಾರೆ, ನಿರ್ಮಾಣ ಯಾರು ಮಾಡಿದ್ದಾರೆ?
ಮೇಡಮ್, ಫಸ್ಟು vishnu sena samithi ಇದಕ್ಕೆ ಕೈ ಜೋಡಿಸಿದ್ರು. ಆಮೇಲೆ ನೆಕ್ಸ್ಟ್ ನಾವು ಕ್ಯಾರಿ ಆನ್ ಮಾಡ್ಕೊಂಡು ಹೋದ್ವಿ. ಸೊ GK ಸಿನಿಫೈಲ್ಸ್ ಅನ್ನೋ ಬ್ಯಾನರಲ್ಲಿ ಈಗ simhada haadi ಟ್ರೇಲರು ಮತ್ತು ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ ಮೇಡಮ್. ಸೊ ತಾರಾಂಗಣ ಬಗ್ಗೆ ಕೇಳಿದ್ರೆ ಇದರಲ್ಲಿ ಸ್ಟೇಟ್ ಅವಾರ್ಡ್ ಸವಿತಾ ಖಾನ್ ಅವ್ರು ಆ್ಯಕ್ಟ್ ಮಾಡಿದ್ದಾರೆ ಮದರ್ ಕ್ಯಾರೆಕ್ಟ್ರಲ್ಲಿ. ನಾನು ಒಂದು ಚಿಕ್ಕ ಪಾತ್ರ ಸೈನಿಕನ ಕ್ಯಾರೆಕ್ಟ್ರಲ್ಲಿ ಮಾಡಿದ್ದೀನಿ. ಮತ್ತು ಧಾರಾವಾಹಿ ನಟರು ಮತ್ತು ಸಿನಿಮಾ ನಟರು ಸಾಯಿ ಜ್ಯೋತಿ ಅನ್ನೋರು ಆ್ಯಕ್ಟ್ ಮಾಡಿದ್ದಾರೆ, ಪಲ್ಲವಿ ರಾವ್ನ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ತುಂಬ ವಿಶೇಷ ಏನಂದರೆ ಇದರಲ್ಲಿ ಮಂಗಳಮುಖಿ ಒಬ್ಬರು ಸಂಶಿಕಾ ಅನ್ನೋರು ತಮಿಳ್ ಆ್ಯಕ್ಟ್ರೆಸ್ಸು, ಅವ್ರನ್ನ ಇಲ್ಲಿ ಕನ್ನಡದಲ್ಲಿ ಬಳಸ್ಕೊಂಡಿದ್ವಿ. ಮತ್ತು ಆ ಆರ್ಕೆಸ್ಟ್ರಾ ಆರ್ಟಿಸ್ಟ್ ಒಬ್ಬರು ಮಂಜು ಅಂತ ಇದ್ದಾರೆ. ಸೊ ಅವ್ರು ಕುಳ್ಳುಗಿದ್ರು, ಲೈಕ್ ಅಂದರೆ ಆ ಪಾತ್ರಕ್ಕೆ ತಕ್ಕಂತೆ ಇದ್ದವ್ರನ್ನೇ ನಾವು ರಿಹರ್ಸಲ್ ಮಾಡಿಸಿ ತೊಗೊಂಡಿದ್ದೀವಿ. ಏನಂದರೆ ಇಲ್ಲಿ ಅವ್ರ ಪ್ರತಿಭೆಯನ್ನು ತೋರ್ಸೋಕ್ಕೆ ಒಂದು ವೇದಿಕೆ ಆಗಿದೆ. ಸೊ ಅವ್ರಿಗೆಲ್ಲ ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ, ಆ್ಯಕ್ಟಿಂಗ್ ಅವ್ರಿಗೂ ಸಿಕ್ಕಿದೆ. ಯೂಶ್ವಲಿ ಏನಾಗುತ್ತೆ, ಒಬ್ಬ ಡೈರೆಕ್ಷನ್ ಸಿನಿಮಾ ಅಂತ ಸಿಗೋ ಜಾಗದಲ್ಲಿ ಸಪೋರ್ಟಿಂಗ್ ಆ್ಯಕ್ಟ್ರಿಗೂ ಸಿಕ್ಕಿದೆ, ಅವ್ರಿಗೂ ಸಿಕ್ಕಿದೆ. ಸೊ ನಮಗೊಂದು ರೆಕಗ್ನೇಷನ್.
ಯೂಶಲಿ ವಿಷ್ಣುವರ್ಧನ್ ಅವರ ಸಿನಿಮಾ ಅಂತ ಹೇಳಿದ್ರೆ ಅವರ ಆಟೋಬಯೋಗ್ರಫಿ ಅಂದ್ರೆ ಏನೋ ಒಂದು ಅವ್ರದ್ದು ಕುರಿತಾದನೇ ಸಿನಿಮಾ ಬರ್ತಿದೆಯೇನೋ ಅಥವಾ ಒಂದು ಯಾವುದೋ ಬಿಟ್ಟಿರ್ಬೋದು ಅವರು ಸಿನಿಮಾ ಜರ್ನಿನ ಅದನ್ನ ತೆರೆ ಮೇಲೆ ತಗೊಂಡ್ ಬರ್ತಿದ್ದಾರೆ ಅಂತ ಕುತೂಹಲ ಇದ್ದೇ ಇರುತ್ತೆ. ಹಾಗಾಗಿ ನೀವು ಮಾಡಿರುವಂಥ ಕಥೆನಲ್ಲಿ ಯಾವ ಜಾನರ್ ಅದು?
ಮೇಡಮ್, ಇದು ಫ್ಯಾಮಿಲಿ ಡ್ರಾಮಾ ಅಂತ ಹೇಳ್ಬೋದು ಜಾನರಲ್ಲಿ. ಮತ್ತೇನಂದರೆ ವಿಷ್ಣು ಸರ್ ಅಭಿಮಾನಿಗಳು ಅವ್ರನ್ನ ಯಾಕೆ ಇನ್ಸ್ಪಿರೇಷನ್ ತೊಗೊಂಡ್ರು ಫಸ್ಟು, ವಿಷ್ಣು ಸರ್ ಎಷ್ಟು ಗ್ರೇಟ್, ಮತ್ತು ಏನಕ್ಕೆ ವಿಷ್ಣುವರ್ಧನ್ ಅವ್ರನ್ನ ಇನ್ಸ್ಪಿರೇಷನ್ ತೊಗೊಂಡು ಏನೆಲ್ಲ ಅಚೀವ್ ಮಾಡಿದ್ದಾರೆ, ಯಾರ್ಯಾರು ಅಚೀವ್ ಮಾಡಿದ್ದಾರೆ. ಸೊ ಈಗ ಒಬ್ಬಳು ಅನಾಥೆ ಹುಡುಗಿ, ಅನಾಥೆ ಹುಡುಗಿ ಹೆಂಗೆ ಅವ್ರನ್ನ ಇನ್ಸ್ಪಿರೇಷನ್ ತೊಗೊಂಡು, ಎಕ್ಸಾಂಪಲ್ ಏನಂದರೆ ವಿಷ್ಣು ಸರ್ ತುಂಬ ಆಶ್ರಮಗಳಿಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಅಲ್ಲಿ ಒಂದು ಹುಡುಗಿ ಇನ್ಸ್ಪಿರೇಷನ್ ತೊಗೊಂಡಿದ್ದಾರೆ ಅವ್ರನ್ನ, ಅವ್ರ ಹೆಸರಲ್ಲಿ ಇನ್ಸ್ಪಿರೇಷನ್ ತೊಗೊಂಡು ಇವಾಗ ಅವ್ರ ದೊಡ್ಡ ವ್ಯಕ್ತಿಯಾಗಿ ತುಂಬ ಜನಕ್ಕೆ ಹೆಲ್ಪ್ ಮಾಡ್ತಾರೆ. ಮತ್ತು ಎಕ್ಸಾಂಪಲ್ ಈಗ ಒಬ್ಬ ಸೈನಿಕ ಇದ್ದಾನಲ್ಲ, ಸೊ ಆ ಕ್ಯಾರೆಕ್ಟರ್ ಬಂದು ಮುತ್ತಿನಹಾರ ಸಿನಿಮಾನ ಇನ್ಸ್ಪಿರೇಷನ್ ತೊಗೊಂಡು ಒಬ್ಬರು ತಾಯಿ ತನ್ನ ಮಗನ ಕಾಲೇಜ್ ಸೇರಿಸ್ತಾರೆ. ಸೊ ಸೈನಿಕ ಮಾಡೋಕ್ಕಂತ ಹೋಗ್ತಾರೆ. ಸೊ ಇವ್ರಿಗೆ ಈ ಸ್ಟೋರಿನ ಹೆಣ್ಮಕ್ಳಿಗೆ ಇನ್ನೊಬ್ರು ಟೀಚರ್ ಕತೆ ಹೇಳ್ತಾರೆ. ಅಂದರೆ ನಾನು ಹೇಳೋದು, ನಾನು ಏನು ಮಾಡಿದ್ದೀನಿ ಅಂದರೆ ಅವ್ರ ಅಭಿಮಾನಿಗಳು ಯಾರು ಅವ್ರನ್ನೆಲ್ಲ ಸುತ್ತ ಒಂದು ನೈಜ ಕಥೆನ ಹೆಣ್ದಿದ್ದೀನಿ. ಸೊ ನೆಕ್ಸ್ಟ್ ಈ ಥಿಂಗ್ ಏನಂತ ಹೇಳಿದ್ರೆ ಇದನ್ನು ಕಮರ್ಷಿಯಲ್ ಆಗಿ ಹೇಳಿದ್ದೀನಿ, ಸಾಂಗ್ಸಲ್ಲಿ ಇಟ್ಟು ಹೇಳಿದ್ದೀನಿ. ಮತ್ತು ಅವ್ರಿಗೆ ವಿಶೇಷತೆ ನೀವು ಕೇಳಿದ್ರಿ ಏನಿದೆ ಅಂತ. ಸೊ ಇದನ್ನು ನಾವು ಆಲ್ಮೋಸ್ಟ್ 8 ಕಂಟ್ರೀಸಲ್ಲಿ ಒಂದು ಟ್ರಿಬ್ಯೂಟ್ ಥರ ಅವ್ರಿಗೆ ರ್ಯಾಪ್ ಸಾಂಗ್ ಮಾಡಿದ್ದೀವಿ, ಅವ್ರ ಫ್ಯಾನ್ಸ್ಗಳೇ ಎಲ್ಲರಿಗೂ ಬರೋ ಥರ. ಸೊ ಆಲ್ರೆಡಿ ಯೂಟ್ಯೂಬಲ್ಲಿ ರಿಲೀಸ್ ಆಗಿ ತುಂಬ ರೆಸ್ಪಾನ್ಸ್ ಇತ್ತು, ಉಮಾಪತಿ ಗೌಡ ಅವ್ರು ರಿಲೀಸ್ ಮಾಡಿದ್ರು. ಸೊ ಮತ್ತು ಬೇರೆ ಬೇರೆ ಸ್ಕೂಲು ಕಾಲೇಜ್ಗಳೆಲ್ಲ ಸ್ಕ್ರೀನಿಂಗ್ ಅದು ಬೆಸ್ಟ್. ನಾವು ಜಸ್ಟ್ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ವಿಷ್ಣು ಸರ್ ಹೆಣ್ಣಭಿಮಾನಿಗಳು. ನಿಮಗೆ ನಾನು ಹೇಳೋಲ್ಲ ಹೇಳಿದ್ನಲ್ಲ, ಕರ್ನಾಟಕದ ಕುಲದೇವ ಹೆಣ್ಣು ಮಕ್ಳಿಗೆ ಅವರು ಅಂತ ಆರಾದೇವ ಇದ್ದಂಗೆ. ಸೊ ಅವ್ರನ್ನ ಇನ್ಸ್ಪಿರೇಷನ್ ತೊಗೊಂಡು ಹೇಗೆ ಹೆಣ್ಮಕ್ಳು ಅಚೀವ್ ಮಾಡಿದ್ರು, ಸೊ ಅದ್ರ ಮೇಲೆ ಕತೆ ಮಾಡಿದ್ವಿ ಮೇಡಮ್.
ಇನ್ನು ಅವ್ರ ಮೇಲೇ ಸಿನಿಮಾ ಮಾಡ್ತಾ ಇದ್ದೀರಾ, ಅವರ ಕುಟುಂಬದವರಿಗೆ ಏನಾದರೂ ಕನೆಕ್ಟ್ ಮಾಡಿದ್ರಾ? ಅಂದ್ರೆ ಕನೆಕ್ಷನ್ ಮಾಡಿ ಈ ರೀತಿ ಮಾಡಿದೀವಿ ಸಿನಿಮಾನ ಅಂತ ಒಂದು ತುಣುಕು ತೋರಿಸೋದಿರ್ಬೋದು ಭಾರತಿ ವಿಷ್ಣುವರ್ಧನ್ ಅವರಿಗೆ, ಅನಿರುದ್ಧ ಅವರಿಗೆ.
ಮೇಡಮ್, ನಾವು ಅನಿರುದ್ಧ್ ಸರ್ಗೆ ಕಳಿಸಿದ್ದೀವಿ ನಮ್ಮ ಟೀಮೇಟ್ ಮೂಲಕ. ಸೊ ಅವ್ರ ಕಡೆಯಿಂದ ನನಗಿನ್ನ ಅಂದರೆ ಮೆಚ್ಚಿದ್ದಾರೆ ಕೆಲಸ, ನನಗಿನ್ನ ಕಾಲ್ ಏನು ಅಥವಾ ಮೆಸೇಜಿನ ಬಂದಿಲ್ಲ. ಬಟ್ ನಮ್ಮ ಟೀಮ್ ಅವ್ರಿಗೆ ಹೇಳಿದ್ದಾರೆ ಆಲ್ the best, ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ. ಮತ್ತು ಭಾರತಿ ಮೇಡಮ್ದು ಇದೇನು ಹೆಲ್ತ್ ಇಶ್ಯೂಸ್ಗಿಂತ ನಮಗೆ ಆ ಟೈಮಲ್ಲಿ ಸಿಗೋಕ್ಕಾಗಿಲ್ಲ. ಸೊ ಅವ್ರನ್ನ ತಲುಪಿಸೋ ಅದನ್ನ ಕಾರ್ಯ ನಡೀತಾನೆ ಇದೆ. ಸೊ ಆದಷ್ಟು ಬೇಗ ತಲುಪಿಸಿ. ಮತ್ತು ನಮಗೇನಂದರೆ ವಿಷ್ಣು ಸರ್ ಅಭಿಮಾನಿಗಳು ತಲುಪ್ಸೋಕ್ಕೆ ಒಂದು ವೇದಿಕೆ ತುಂಬ ಕಡೆ ಹುಡುಕ್ತಾ ಇದ್ವಿ. ಆಲ್ಮೋಸ್ಟ್ ಒಂದು ವರ್ಷದಿಂದ ಎಲ್ಲ ಕಡೆ all over the world promotion ಮಾಡ್ತಾ ಇದ್ದೀವಿ.
ನೀವು ಅಭಿಮಾನಿನಾ ವಿಷ್ಣು ಸರ್ಗೆ?
ಮೇಡಮ್, ನಾನು ಶಂಕರ್ನಾಗ್ ಸರ್ ಅಭಿಮಾನಿ, ಬಟ್ ಈ ಫಿಲಮ್ ಮಾಡಿದ್ಮೇಲೆ ವಿಷ್ಣು ಸರ್ ಅಭಿಮಾನಿ ಆದೆ ಮೇಡಮ್.
ಶಂಕರ್ನಾಗ್ ಸರ್ ಅಭಿಮಾನಿಯಾಗಿ ವಿಷ್ಣು ಅವರ ಸಿನಿಮಾವನ್ನ ಮಾಡಿದ್ದೀರಾ. ಶಂಕರ್ನಾಗ್ ಅವರ ಸಿನಿಮಾ ಮಾಡುವಂಥದ್ದು ಏನಾದರೂ ಹಾದಿ ಇದೆಯಾ?
ಮೇಡಮ್, ನನಗೇನಂದರೆ ಇವತ್ತು ನನಗೆ ರೀಚ್ ಆಗ ಕಾರಣ ನನಗೆ ದ್ರೋಣಾಚಾರ್ಯ ಅಂದರೆ ಶಂಕರ್ ನಾಗ್ ಸರ್. ನಾನು ಎಲ್ಲ ಇಂಟರ್ವ್ಯೂಗಳು ಅದೇ ಹೇಳಿರೋದು. ಸೊ ಆ ಮನುಷ್ಯ, ಆ ಮೆರ್ಕುರಿ ಅಂತ ಮನುಷ್ಯ ನನಗೊಂದು ಮಿಂಚಿನಂಥ ಒಂದು ಶಕ್ತಿ ತಂದಿದ್ದಕ್ಕೆ ನಾನು ಈ ಥರ ಅಚೀವ್ ಮಾಡೋಕ್ಕಾಗಿದ್ದು. ಸೊ ಇಷ್ಟು ಅವಾರ್ಡ್ಸ್ ಬರೋಕ್ಕೆ ಕಾರಣ ಆಗಿದ್ದು. ಸೊ ಇಂಜಿನಿಯರಿಂಗ್ ಓದ್ಬಿಟ್ಟು ಎಲ್ಲರೂ ಯಾಕೆ ಸಿನಿಮಾ ಫೀಲ್ಡಿಗೆ ಬಂತ ಕೇಳ್ತಾರೆ. ಸೊ ನನಗೊಂದು ಇನ್ಸ್ಪಿರೇಷನ್ ಅಂದರೆ Shankar Nag sir. So Vishnu sir ಬಗ್ಗೆ ನಾವು ತಿಳ್ಕೊಂಡು ತಿಳ್ಕೊಂಡು ಗೊತ್ತಾಯ್ತು ಅವ್ರು ಎಷ್ಟು ಗ್ರೇಟ್ ವ್ಯಕ್ತಿ ಅಂದರೆ. ತುಂಬ ಅವರು ಒಂದು ಕೈ ಮಾಡಿದ ಇನ್ನೊಂದು ಕೈ ತೋರಿಸಲ್ಲ. ಸೊ ಬಟ್ ವಿಷಯಗಳು ತಿಳ್ಕೊಂಡು ಹೋಗೋದಂತ ಏನಂದರೆ ವಿಷ್ಣು ಸರ್ ಎಷ್ಟು ಗ್ರೇಟು, ಅವ್ರು ಎಂತೆಂಥ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಮತ್ತು ಈ ಮೂಲಕ ನಾನು ವಿಷ್ಣು ಸರ್ಗೆ ಒಂದು thanks ಹೇಳಬೇಕು, ನನಗಿಂತ ಆಪರ್ಚುನಿಟಿ ಸಿಕ್ಕಿದೆ. ಮತ್ತು ಅವ್ರ ಅಭಿಮಾನಿಗಳು thanks ಹೇಳಬೇಕು. ದಯವಿಟ್ಟು ಈ ಸಿನಿಮಾ ನೋಡಿ, ವಿಷ್ಣು ಸರ್ ಎಷ್ಟು ಗ್ರೇಟ್ ಅಂತ ನಮ್ಗೆ ಇನ್ನೂ ಒಂದಷ್ಟು ವಿಷಯಗಳನ್ನ ಹೇಳಕ್ಕೆ ಕೊಟ್ಟಿದ್ದು ಸಿನಿಮಾದ ಮೂಲಕ ಅಂತ.
ಯಾವಾಗ ರಿಲೀಸ್ ಆಗ್ತಿದೆ ಸಿನಿಮಾ?
ಮೇಡಮ್, ನಾನಿವಾಗ ಟ್ರೇಲರ್ ರಿಲೀಸ್ ಮಾಡಿದ್ವಿ, ಮೊನ್ನೆ ಪಬ್ಲಿಕ್ ಸ್ಕ್ರೀನಿಂಗ್ ಎಲ್ಲ ಮಾಡಿದ್ವಿ. ಗಣ್ಯಾತಿ ಗಣ್ಯತೆಲ್ಲ ಬಂದಿದ್ದು, ರಾಜನ್ ಸಿಂಗ್ ಸರ್ ಬಂದಿದ್ರು, ಮತ್ತು ಜೋಸಮನ್ ಸರ್ ಬಂದಿದ್ರು. ಅವ್ರಿಗೆ ಸಾಹಸಿ ಮಠ ಕೂಡ ಜೋಸಮನ್ ಸರ್ ಅವ್ರು ಬಂದು ವಿಶ್ ಮಾಡಿದ್ರು. ಸೊ ಅವರೆಲ್ಲ ತುಂಬ ಮೆಚ್ಚಿದ್ದಾರೆ. ಇವಾಗ ನಾವೇನಂದರೆ ಸಿನಿಮಾನ ಚೆನ್ನಾಗಿ ಪ್ರಮೋಷನ್ ಮಾಡಿದ್ರೆ ರಿಲೀಸ್ ಮಾಡೋಕ್ಕಾಗೋದು. ಸೊ ಪ್ರಮೋಷನ್ ಹಂತದಲ್ಲಿದ್ದೀವಿ. ಆಲ್ಮೋಸ್ಟ್ ಒಂದು 50+ ಮೀಡಿಯಾಸಲ್ಲಿ ಎಲ್ಲ ಕಡೆ ಕವರ್ ಆಗಿದೆ. ಸೊ ನೆಕ್ಸ್ಟ್ ನಾನು ಅದನ್ನು ಆಲ್ ಓವರ್ the world ತೊಗೊಂಡೋಗ್ಬೇಕಂತ ಅನ್ಕೊಂಡಿದ್ದೀನಿ, ವಿಷ್ಣು ಸರ್ ಬಗ್ಗೆ ಗೊತ್ತಾಗಬೇಕು ಅಂತ. ಸೊ ಆದಷ್ಟು ಬೇಗ ನಾನು ರಿಲೀಸ್ ಮಾಡೋಕ್ಕಂತ ಕಾಯ್ತಾ ಇದ್ದೀನಿ. Almost 2.5 years hard work ನಮ್ದಿದು. So ಪ್ರತಿ ಹಂತದ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ದೀವಿ. ಸೊ ಸ್ಕ್ರಿಪ್ಟ್ ಆಯಿತು, ಶೂಟಿಂಗ್ ಆಯಿತು, ಡಬ್ಬಿಂಗ್ ಆಯಿತು, ಮ್ಯೂಸಿಕ್ ಆಯಿತು, ಫಿಲಮ್ ರೆಡಿ ಆಯಿತು, ಟ್ರೇಲರ್ ರೆಡಿ ಆಯಿತು. ಇವಾಗ ಅದೇ ಥರ ಪ್ರಮೋಷನ್ ಹಂತದನ್ನ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಕಡೆ ಒಂದು ನಿಮ್ಗೊಂದು ವಿಶೇಷತೆ ಹೇಳ್ಬಂದರೆ, ಕಸ ಗುಡಿಸೋರಿಂದ ಹಿಡಿದು, ನಾನು ಹೇಳ್ತಿರೋದಂದರೆ ಅವರ ವೃತ್ತಿಯಿಂದ ಹಿಡಿದು ವಿಧಾನಸೌಧವರೆಗೂ ನಾವು ಇದನ್ನು ಪ್ರಮೋಷನ್ ಮಾಡಿದ್ವಿ. ಯಾವ ರೀತಿ ಟೆಲಿಫಿಲಮ್ ಮಾಡಿರಲಿಲ್ಲ. ಸೊ ಎಲ್ಲ ಕಡೆ ನಮಗೊಂದು ಪ್ರಶಂಸೆ ಸಿಗಿದೆ. ಮೇನಾಗಿ ಮಹಿಳಾ ಸಂಘಗಳಿಂದ ತುಂಬ ತುಂಬ ಪ್ರಮೋಷನ್ ಕೊಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಸೊ ನಾನು ಹೇಳ್ತಾರೆ ಇನ್ನೂ ಜನ ವಿಷ್ಣು ಸರ್ ಅಭಿಮಾನಿ ನಮ್ಗಿನ್ನ ಸಪೋರ್ಟ್ ಮಾಡಿ ಇನ್ನೂ ದೊಡ್ಡ ಲೆವೆಲ್ಗೆ ವಿಷ್ಣು ಸರ್ ಎಷ್ಟು ಗ್ರೇಟ್ ವ್ಯಕ್ತಿ ಅಂತ ತೋರಿಸ್ಬೋದು ಅಂತ ಮೇಡಮ್.
ಈಗ ತಮಿಳಲ್ಲಿ ಸಹ ನೀವು ಸಿನಿಮಾ ಮಾಡಿದ್ದೀರಾ, ಜೊತೆಗೆ ಕನ್ನಡದಲ್ಲಿ ಈ ಸಿನಿಮಾ ಹೊರತುಪಡಿಸಿ ಮತ್ತಷ್ಟು ಸಿನಿಮಾಗಳನ್ನು ಸಹ ನಿರ್ದೇಶನ ಮಾಡಿರುವಂಥದ್ದು.
ಮೇಡಮ್, ನಾನು ಕನ್ನಡದಲ್ಲಿ ಒಂದು 6ರಿಂದ 7 ಸಿನಿಮಾ ಮಾಡಿದ್ದೀನಿ. ಮತ್ತು ಸೀರಿಯಲ್ಸ್ಗಳಿಂದ ನನಗೆ ಪಾಪ್ ಅಂಡು ಸಿಲಿದಲ್ಲಿ, ಮುದ್ದು ಲಕ್ಷ್ಮಿ ಈ ಥರ ಸೀರಿಯಲ್ಗಳು ಆ್ಯಕ್ಟ್ ಮಾಡಿದ್ದೀನಿ. ತಮಿಳಲ್ಲಿ ಒಂದು ನಂದೇ ಒಂದು ಪ್ರಾಜೆಕ್ಟ್, ಕತೆ ಇರೋ ಪ್ರಾಜೆಕ್ಟ್ನ ಒಂದು ಡೈರೆಕ್ಷನ್ ಕೂಡ ಮಾಡಿದ್ದೀನಿ. ಸೊ ಅಲ್ಲೂ ನಂಗೆ ರೆಕಗ್ನೇಷನ್ ಸಿಕ್ತು. ಮತ್ತು ಹಿಂದಿಲಿ ಶಕೀಲಾ ಅನ್ನೋ ಫಿಲಮಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದೀನಿ, ಆ್ಯಡ್ ಶೂಟ್ಸು. ಮತ್ತು ಏನಂದರೆ ಈಗ ನಾನು international VJ winner, so Hyderabad ತೊಗೊಂಡಿದ್ದೆ. ಸೊ ಈ ಥರ ಒಂದೆಲ್ಲ ಅಚೀವ್ಮೆಂಟ್ಸ್ ಇದ್ದಾಗ ಡೈರೆಕ್ಷನ್ ಒಂದು ಫೋಕಸ್ ಮಾಡಿ ಇವಾಗ ಮಾಡ್ತಿರೋ ಪ್ರಾಜೆಕ್ಟ್ simhada haadi. ಇದಕ್ಕಿಂತ ಮುಂಚೆ ಅನುಭವ ಅಂತ ಶಾರ್ಟ್ ಫಿಲಮ್ ಮಾಡಿದೆ, ಅದಕ್ಕೊಂದು 25+ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಂದಿತ್ತು. ನಾನು ಜಾಸ್ತಿ ಹೆಣ್ಣು ಮಕ್ಕಳ ಆಧಾರಿತ ಒಂದು ಚಿತ್ರಗಳನ್ನ ತೊಗೊತಾ ಇದ್ದೀನಿ. ಸೊ ಏನಂದರೆ ನನಗೇನಂದರೆ ನನಗಿಂದ ಏನೋ ಒಂದು ಸಮಾಜಕ್ಕೆ ಒಂದು ಚಿಕ್ಕ ಸಂದೇಶ ಕೊಡ್ಬೋದಾ, ಕಮರ್ಷಿಯಲ್ ವೇ ಕೊಂಡು ಒಂದು ಮೆಸೇಜ್ ಟಚ್ಚು, ಸೊ ಅದರಲ್ಲಿ ಫೋಕಸ್ ಮಾಡ್ತಾ ಇದ್ದೀನಿ ಮೇಡಮ್.
ಈಗ ಎಷ್ಟು ಬಜೆಟಲ್ಲಿ ನಿರ್ಮಾಣ ಆಗಿದೆ ಸಿನಿಮಾ?
ಮೇಡಮ್, ಇದು ಆಲ್ಮೋಸ್ಟು ಅಂದರೆ ಇಂಡಸ್ಟ್ರಿಯಲ್ ಲ್ಯಾಂಗ್ವೇಜಲ್ಲಿ ಹೇಳಬೇಕಂದ್ರೆ ಒಂದು 8ರಿಂದ 10 ಲ್ಯಾಕ್ಸ್ವರೆಗೂ ಹೋಗಿದೆ ಮೇಡಮ್ ಇದು. ಸೊ ಟೆಲಿಫಿಲಮ್ ಇದು ಆಲ್ಮೋಸ್ಟ್ ಇದೊಂಥರ ಗ್ರ್ಯಾಂಡ್ ಇವೆಂಟ್ ಮಾಡಿದ್ವಿ ನಾವು, ಮೊನ್ನೆನೇ ಸೇರಿಸಿದ್ವಿ. ಒಂದು 500 ಜನ ಬಂದಿದ್ರು. ಯಾರು ಇದ್ರವರೆಗೂ ಟೆಲಿಫಿಲಮ್ ಇಷ್ಟು ಜನ ಬಂದಿರಲಿಲ್ಲ. ಮತ್ತು ಪ್ರೆಸ್ ಮೀಟ್ಗೂ ಯಾರು ಇಷ್ಟು ಜನ ಅಟೆಂಡ್ ಮಾಡಿಲ್ಲ. ಟೆಲಿಫಿಲಮ್ ಇಷ್ಟಲ್ಲಿ ಹೇಳ್ತಾರೆ ನಾನು. ಅಷ್ಟು ಜನ ಬಂದು ವಿಶ್ ಮಾಡಿದ್ರು. ಮತ್ತು ಇದರಲ್ಲಿ ಜಾಸ್ತಿ ಹೆಣ್ಮಕ್ಳು ಆ್ಯಕ್ಟ್ ಮಾಡಿದ್ದಾರೆ, ಹೆಣ್ಮಕ್ಳು ವರ್ಕ್ ಮಾಡಿದ್ದಾರೆ. ಸುಮ್ಮ ಹೈಯೆಸ್ಟ್ ಹೆಣ್ಮಕ್ಳು ವರ್ಕ್ ಮಾಡೋದು ಬೆಳೆದು ಸಿಂಗರ್ಸ್ ಆಗಿರ್ಬೋದು, ಡ್ಯಾನ್ಸರ್ಸ್ ಆಗಿರ್ಬೋದು. ಸೊ ಯಾರೇ ಟ್ರೇಲರ್ ನೋಡ್ರೆ ನಿಮ್ಗೆ ಟ್ರೇಲರಲ್ಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ಜನ ಹೆಣ್ಮಕ್ಳು ಆ್ಯಕ್ಟ್ ಮಾಡಿದ್ದಾರೆ, ಎಷ್ಟು ಜನ ಇದರಲ್ಲಿ ವರ್ಕ್ ಮಾಡಿದ್ದಾರೆ ಅಂತ. ಸೊ ಹೆಣ್ಣು ಮಕ್ಕಳ ಆಧಾರ ಚಿತ್ರ, ಹೆಣ್ಣು ಮಕ್ಕಳು ವರ್ಕ್ ಮಾಡಿದರೆ ಅದು ನಮ್ಗೊಂದು ಖುಷಿ ವಿಚಾರ. ಸೊ ಹೆಣ್ಣು ಮಕ್ಳಿಗೊಂದು ಸಮಾಜಕ್ಕೆ ಏನೋ ಒಂದು ಕೊಡಬೇಕನ್ನೋ ಹೋಗ್ತಾ ಇದೀವಲ್ಲ, ಸೊ ಅದಕ್ಕೊಂದು ವೇದಿಕೆ ಆಯಿತು. guarantee news ಗೆ ಒಂದು thanks ಹೇಳಬೇಕು ಒಂದು ವೇದಿಕೆ ಮಾಡಿಕೊಟ್ಟಿದ್ದಕ್ಕೆ.
ಇನ್ನು ಇತ್ತೀಚೆಗಷ್ಟೇ ಅವರ ಸಮಾಧಿ ವಿಚಾರವಾಗಿ ಸ್ಮಾರಕ ಏನಿತ್ತು ಅದು ಮೈಸೂರಲ್ಲಾಗಿದೆ. ಖಂಡಿತವಾಗ್ಲೂ ಎಲ್ಲರೂ ಖುಷಿ ಪಟ್ಟಿರುವಂಥದ್ದೇ. ಆದ್ರೆ ಅವ್ರ ಅಭಿಮಾನಿಗಳು ಕೇಳ್ತಿರೋದು ನಮಗೆ ಎಲ್ಲಿ ಅವರನ್ನ ನಾವು ಸ್ಮರಿಸಿದ್ವಿ ಅದೇ ಜಾಗ ನಮಗೆ ಬೇಕು ಅನ್ನುವಂಥದ್ದು. ಉತ್ತರಳ್ಳಿಯಲ್ಲಿ ಎಲ್ಲಿ ಮಾಡಿದ್ದಾರೆ ಸ್ಮಾರಕ. ಸೊ ಆ ಜಾಗ ಇನ್ನೂ ಕೂಡ ಅಲೋ ಮಾಡ್ತಿಲ್ಲ ಅಭಿಮಾನಿಗಳನ್ನ. ಈ ವಿಚಾರವಾಗಿ ಬೇಸರ ನಿಮಗೂ ಇದೆಯಾ? ಯಾಕಂದ್ರೆ ಅವ್ರ ಬಗ್ಗೆ ತಿಳ್ಕೊಂಡಿದ್ದೀರಾ ಸುಮಾರು.
ಮೇಡಮ್, ಅಂದರೆ ಈಗ ನಾನು ಸ್ಟ್ರೈಟ್ ಫಾರ್ವರ್ಡ್ ಇರೋದು ಹೇಳ್ತೀನಿ. ಸೊ ಏನಂದರೆ ಈಗ ಅಲ್ಲಿ ಇರೋದು ಪುಣ್ಯಭೂಮಿ, ಮೈಸೂರು ಮಾಡೋ ಸ್ಮಾರಕ ತುಂಬ ಡಿಫ್ರೆನ್ಸ್ ಇದೆ ಪುಣ್ಯಭೂಮಿಗೂ ಸ್ಮಾರಕಕ್ಕೂ. ತುಂಬ ಜನಕ್ಕೆ ಅದು ಕನ್ಫ್ಯೂಷನ್ ಇದೆ. ಸ್ಮಾರಕ ಬೇರೆ, ಪುಣ್ಯಭೂಮಿ ಬೇರೆ. ಸೊ ಏನಕ್ಕೆ ಹೇಳ್ತೀನಿ ಅಂದರೆ ಈಗ ವಿಷ್ಣು ಸರ್ ತುಂಬ ಅಭಿಮಾನಿಗಳಿಗೆ ಒಂದಷ್ಟು ಗೊಂದಲ ಇದೆ, ಎಲ್ಲಿ ಸ್ಮಾರಕ, ಏನು ಪುಣ್ಯಭೂಮಿ, ನಾವು ಅಲ್ಲೋಗಿ ಆಚರಿಸ್ಬೇಕು, ಇಲ್ಲೋಗಿ ಆಚರಿಸ್ಬೇಕಂತ. ಇವಾಗ ನಾನು ಹೇಳೋದಂದರೆ ಸರ್ಕಾರ ಇದನ್ನು ಯೋಚಿಸ್ಬೇಕಿತ್ತು ಫಸ್ಟ್ ಮುಂಚೆನೇ, ಜಾಗ ಕೊಡೋಕ್ಕಿಂತ ಮುಂಚೆ. ಸೊ ಈಗ ಅವ್ರು ಕೊಟ್ಟಿದ್ದಾರೆ. ಮತ್ತು ತುಂಬ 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 ಕಾಂಟ್ರವರ್ಷಿಯಲ್ ಸಬ್ಜೆಕ್ಟ್ ಇದು. ಸೊ ಈಗ ನಾವು ಒಂದು ಸಿಂಪಲ್ ಒಂದು ಇಂಟರ್ವ್ಯೂಲ್ ಹೇಳಿದ್ರೆ ತುಂಬ ಒಂದು ಚಿಕ್ಕ ಮ್ಯಾಟ್ರ್ ಆಗಿಬಿಡುತ್ತೆ. ಅದು ಆ್ಯಕ್ಚುಲಿ ಸರ್ಕಾರದವ್ರು ಹೊಣೆ ತೊಗೊಬೇಕು, ಮತ್ತು ಕುಟುಂಬದವ್ರು ತುಂಬ ಪ್ರಯತ್ನ ಪಟ್ಟಿದ್ದಾರೆ. ನನಗೆ ಬಂದಿರೋ ಸೋರ್ಸ್ ಇನ್ಫಾರ್ಮೇಷನ್ ಹೇಳ್ತಾರೆ, ಕುಟುಂಬದವ್ರು ತುಂಬ ಸಲ ಪ್ರಯತ್ನ ಪಟ್ಟಿದ್ದಾರೆ. ಸೊ ಅದೆಲ್ಲ ಒಂದಷ್ಟು ವರ್ಕ್ ಆಗಿಲ್ಲ ಅಂದಾಗೇ they shifted to Mysuru. But ಅಂದರೆ ಇವಾಗ ತುಂಬ ಕ್ರಿಟಿಕಲ್ ಕಂಡೀಷನ್ ಇದೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ. ಸೊ ನಾನು ಕ್ಯಾಮ್ರಾ ಮುಂದೆ ಹೇಳ್ತೇನೆ ಅಂತ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ. ಸೊ ಅದು ಗೌರ್ಮೆಂಟ್ ಒಂದು ಬರಬೇಕು, ಕುಟುಂಬ ಒಂದು ಬರಬೇಕು. ಮತ್ತು ಇಲ್ಲಿ ಏನಾಗ್ತಿದೆ ಅಂದರೆ ಒಂದು ಸರ್ಕಾರ ಇದ್ದಾಗ ಅದು ಅನೌನ್ಸ್ ಮಾಡಿದ್ವಾಗ ಇನ್ನೊಂದು ಬೇರೆ ಬೇರೆ ಸರ್ಕಾರಗಳು ಬಂದಿದೆ. ಸೊ ಅಲ್ಲಿ ತುಂಬ ಕಾಣದ ಕೈಗಳು ಇದೆ, ಅದು ದೊಡ್ಡ ದೊಡ್ಡ ಕೈಗಳು ಇದೆ, ಇಂಡಸ್ಟ್ರಿ ಕೈಗಳು ಇದೆ. ಸೊ ನನಗೆ ಅದನ್ನ ಗೊತ್ತಾ ಪ್ರೂಫ್ ಇಟ್ಕೊಂಡು ಮಾತಾಡ್ಬೇಕು, ನಾವು ಯಾವುದೋ ಒಂದು ಕಿವಿಲಿ ಕೇಳಿಸ್ಕೊಂಡಿದ್ದು ಮಾತ್ರ ಸರಿ ಇಲ್ಲ. ಬಟ್ ನಾನು ಹೇಳಿದ್ರೆ ವಿಷ್ಣು ಸರ್ ಅಭಿಮಾನಿಗಳು ನೋವಿದೆಯಲ್ಲ, ಅದು ಯಾವ ವರ್ಲ್ಡಲ್ಲಿ ಒಬ್ಬ ನಟ ಇಷ್ಟು ನೋವು ಅನುಭವಿಸಿಲ್ಲ. ಸೊ ನನಗೆ ತುಂಬ ಮ್ಯಾಟರ್ಗಳು ನೋಡಿದಾಗ ಒಬ್ಬ ನಟ ಇಷ್ಟೊಂದು ಪದ್ಮಶ್ರೀ ಸಿಕ್ಕಿಲ್ಲ, ನಿಮಗೆ ಗೊತ್ತಿದೆ. ಸೊ ಯಾರೂ ಒಂದು ಬೆಲೆ ಕೊಡ್ತಲ್ಲ, ಸೊ ಕರ್ನಾಟಕ ರತ್ನ ಸಿಕ್ಕಿಲ್ಲ, ಇದೆಲ್ಲ ಒಂದು ನೋಡಿದಾಗ ವಿಷ್ಣು ಸರ್ಗೆ ಯಾಕೆ ಈ ಥರ ಸಿಕ್ಕಿಲ್ಲ ಬೆಲೆ ಅನಿಸುತ್ತೆ. ಬಟ್ ಅವ್ರು ಯಾವಾಗಲೂ ಅಭಿಮಾನಿಗಳ ಎದೆಯಲ್ಲಿ ಅಜರಾಮರಾಗಿರ್ತಾರೆ. ಸೊ ಸಿನಿಮಾ ನೋಡಬೇಕಾದ್ರೆ ಯಾರೇ ನೋಡಿದ್ರು ಒಂದು ಕಾಲ ಇರ್ತಿರ್ತಾರೆ, ವಿಷ್ಣು ಸರ್ ಗ್ರೇಟಪ್ಪ, ಇಷ್ಟು ಸಾಕು ಅಂತ. ಸೊ ನಾವು ಅನ್ಕೊಬೋದು ಸಮಾಧಿಗಾಗಿಲ್ಲ ಅಥವಾ ಪುಣ್ಯಭೂಮಿಗಾಗಿಲ್ಲ ಯಾಕೆ ಅಂತ. ಬಟ್ ಏನು ಎಲ್ಲ ಅಭಿಮಾನಿಗಳದು ನಮ್ಗೇನು ಸಿಗಲ್ಲ ಸಾಕು, ಅಭಿಮಾನಿ ದಾದಲ್ ಇರ್ತಾರೆ ಅಂತ. ಸೊ ಹೆಣ್ಣು ಮಕ್ಕಳು ಹೇಳೋ ಮಾತಿದು, ಅಪ್ಪಾಜಿ ಅಪ್ಪಾಜಿ ಅಂತ. ಸೊ ನನಗೇನು ನಾನು ಫಿಲಮ್ ಮಾಡಿದಾಗ ಅಷ್ಟೇ, ನಾನು ತುಂಬ ಜನ ರಿಸರ್ಚ್ ಮಾಡಿರೋದು, ತುಂಬ ಜನ ಮೀಟೈಮ್ ಆಗಿರೋದು ನಾನು. ಅವ್ರನ್ನೆಲ್ಲ ನೋಡಿದಾಗ ಅನ್ಸಿದೇನೆಂದರೆ ಅವ್ರಿಗೆಲ್ಲರಿಗೂ ಬೇಜಾರು, ನೀವು ಹೇಳ್ದಂಗೆ ಎಲ್ರಿಗೂ ಬೇಜಾರು, ಯಾಕೆ ಆಗ್ತದೆ, ನಾವೇನು ತಪ್ಪು ಮಾಡಿದ್ದೀವಿ, ತುಂಬ ಜನ ಅಭಿಮಾನಿ ನಂಬ್ತಿರೋ ಬಿಡ್ತೀರೋ, ಅವರೇ ದುಡ್ಡು ಹಾಕ್ತೀನಿ ಅಂತ ಹೇಳಿದ್ರೆ ನಮ್ಗೆ ಕೊಟ್ಬಿಡಿ ಅಂತ. ಬಟ್ ಗೌರ್ಮೆಂಟ್ ಕೊಡ್ತಲ್ಲ, ತುಂಬ ಕಾಂಟ್ರವರ್ಷಿಯಲ್ ಇದೆ ಅದರಲ್ಲಿ. ಸೊ ಇದು ಬಾಲಣ್ಣ ಸರ್ ಫ್ಯಾಮಿಲಿ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಮತ್ತು ವಿಷ್ಣು ಸರ್ ಫ್ಯಾಮಿಲಿ, ಇವರೆಲ್ಲ ಕೂತ್ಕೊಂಡು ಮಾತಾಡೋಕ್ಕೆ ಒಂದು ವೇದಿಕೆ ಸರಿ ಯಾರೂ ಮಾಡ್ತಲ್ಲ. ಸೊ ಈಗ ನಾವು ಮಾತ್ರ ತುಂಬ ಚಿಕ್ಕವರಾಗ್ಬಿಡ್ತೀವಿ. ನಾನು ಹೇಳಿದ್ರೆ ಆದಷ್ಟು ಬೇಗ ಇದು ಸಾಲ್ವ್ ಆಗಲಿ. ಸೊ ಸರ್ಕಾರ ಕಡೆಯಿಂದ ನಡೆ ಬಂದರೆ, ಇವಾಗ ನಾವು ನೀವು ಒಂದು ಅರ್ಧ ಅವರ್ ಮಾತಾಡಿದ್ರು ಫೈನಲ್ ಡಿಸಿಷನ್ ತೊಗೊಂಡ್ಬೇಕಾದ್ರೆ ಕೋರ್ಟು ಸರ್ಕಾರದವರು. ಸೊ ಆದಷ್ಟು ಬೇಗ ಅದಾಗಲಿ ಅಂತ ನಾನು ಕೇಳ್ಕೊತೀನಿ, ನಿಮ್ಮ ಚಾನಲ್ ಮೂಲಕ ರಿಕ್ವೆಸ್ಟ್ ಮಾಡ್ತೀನಿ.
So very all the best ನಿಮ್ಮ ಸಿನಿಮಾಗೆ. ಹಾಗೆ ನಿರ್ದೇಶಕರಾಗಿ ಸಹ ಹಲವಾರು ಸಿನಿಮಾಗಳನ್ನು ಮಾಡಿದ್ರೆ ಇನ್ನಷ್ಟು ಛಾಪ್ ಮೂಡಿಸಿ ಒಂದು ಲೆಜೆಂಡರಿ ಡೈರೆಕ್ಟರ್ ಸಹ ಆಗಿ, ಯಾಕಂತ ಹೇಳಿದ್ರೆ ಇನ್ಸ್ಪಿರೇಷನ್ ಅನ್ನುವಂಥದ್ದು ಸಾಕಷ್ಟು ನಿರ್ದೇಶಕರು ನಿಮ್ಗೆ ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಆದರೆ ವಿಷ್ಣುವರ್ಧನ್ ಅವರು ಬಹಳಷ್ಟು ಇನ್ಸ್ಪೈರ್ ಮಾಡಿದ್ದಾರೆ ನಿಮಗೆ.
ಸೊ ಮೊಟ್ಟ ಮೊದಲನೇದಾಗಿ ನಾನು guarantee news ಅವ್ರಿಗೆ ತುಂಬ thanks ಹೇಳಬೇಕು. ನನ್ನಂಥ ಒಬ್ಬ ಪುಟ್ಟ ಕಲಾವಿದನಿಗೆ, ಪುಟ್ಟ ನಿರ್ದೇಶಕನಿಗೆ ಒಂದು ದೊಡ್ಡ ವೇದಿಕೆ ಸಿಕ್ತಿದ್ದು. ಸೊ ನಮ್ಮ simhada haadi ಟೆಲಿಫಿಲಮ್ಗೆ ನಾನು ಇಲ್ಲಿಂದ ನಾನು guarantee news ಅವ್ರಿಗೆ thanks ಹೇಳ್ತೀನಿ. ಒಬ್ಬ ಪುಟ್ಟ ಕಲಾವಿದನಿಗೆ ಇಷ್ಟು ದೊಡ್ಡ ವೇದಿಕೆ ಕೊಟ್ಟಿದ್ದೀರಾ. ಮತ್ತು ಕೀರ್ತಿ ಮೇಡಮ್ ನಿಮಗೂ thanks, ಒಬ್ಬ ಇಷ್ಟೊಂದು Nicely anchor, she is such a human being. Thank you so much, madam. So ಮೇಡಮ್ಗೂ, ರಾಧಾ ಮೇಡಮ್ಗೂ ಮತ್ತು ಚಾನಲ್ಗೆ ಮತ್ತು ನಮ್ಮ ಲಕ್ಷ್ಮೀ ಸರ್ಗೂ thanks ಹೇಳ್ತೀನಿ, ಮತ್ತು ವೀರೇಶ್ ಸರ್ಗೂ thanks ಹೇಳ್ತೀನಿ. ಹೇಳಿದ ತಕ್ಷಣ ಒಬ್ಬ ಕಲಾವಿದನಿಗೆ ಇಷ್ಟು ದೊಡ್ಡ ವೇದಿಕೆ ಮಾಡಿಕೊಟ್ರು. ಮತ್ತು ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ವಿಷ್ಣು ಸರ್ ಅಭಿಮಾನಿಗಳು ಯಾರಿದ್ದಾರೋ ಈ ಚಿತ್ರ ನೋಡಿ, ಟ್ರೈಲರ್ ರಿಲೀಸ್ ಆಗಿದೆ ನೋಡಿ, ಆದಷ್ಟು ಬೇಗ ಸಿನಿಮಾ ಬರುತ್ತೆ. ಮತ್ತು ಆದಷ್ಟು ನಿಮ್ಮ ವಿಷ್ಣು ಸರ್ ಅಭಿಮಾನಿಗಳ ಮೌಲ್ಯ ಏನಿದೆ ಅದೆಲ್ಲ ನೀವು ಅಳವಡಿಸ್ಕೊಂಡು ಸಮಾಜಕ್ಕೇನೋ ಒಳ್ಳೇದು ಮಾಡೋಣ. ಮತ್ತೊಮ್ಮೆ thanks. ಎಲ್ಲರೂ ಹೀಗೆ ಒಳ್ಳೇದಾಗಲಿ. Thank you.
Thank you sir. ಇದಿಷ್ಟು ನಿರ್ದೇಶಕ ಶಶಿರಾಜ್ ದೊರೆ ಅವರ ಮಾತಾಗಿತ್ತು. ಕ್ಯಾಮರಾಮನ್ ಅಜಯ್ ಜೊತೆ Keerthi Patil, Guarantee News, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.